ಎಲ್ರಿಗೂ ನಮಸ್ಕಾರ. ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಅಮ್ಮ ಊರಿಂದ ಒಬ್ಬಟ್ಟು ಹಿಟ್ಟು ತಂದು ಕೊಟ್ಟಿದ್ರು. ನಾನು ಮಾಡಲ್ಲ ಮಾಡಲ್ಲ ಆಗಲ್ಲ, ಸುಮ್ಮನೆ ಹಿಟ್ಟನ್ನ ತಿನ್ಕೊಬಿಡ್ತೀವಿ ಅಂತೆಲ್ಲ ಹೇಳಿದೆ. ಫೋನ್ ಮಾಡಿ ಬೈತವ್ರೆ. ಈಗ ಮಾಡಿ ಆದರೂ ವೀಡಿಯೋ ಕಳಿಸ್ಬೇಕು ನಾನೀಗ. ಅದರಿಂದ ಅಣ್ಣ ನಾನು ಸೇರಿ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ಡ್ಯೂಟಿಗೆ ಲೇಟ್ ಆಗುತ್ತೆ ಅಂತ ಅಡುಗೆ ಮಾಡಿಟ್ಬಿಟ್ಟು ಅಷ್ಟೇ ಹೋದೆ. ಏನು ಬೇರೆ ಏನು ಕೆಲಸ ಮಾಡೋಕ್ಕಾಗಿಲ್ಲ. ಕಿಚನ್ ಫುಲ್ ಹಾಳು. ತೋರಿಸಿ ತೋರಿಸಿ ಕಿಚನ್ ತೋರಿಸಿ, ನಮ್ಮದು ಕೆಳಗಡೆ ಎಲ್ಲ ತೋರಿಸಿ. ಒಬ್ಬಟ್ಟು ಮಾತ್ರ ಸಖತ್ತಾಗಿ ಉಬ್ತಾ ಇದೆ. ಕಿಚನ್ ಮಾತ್ರ ಹಾಳು. ಫಸ್ಟ್ ಈ ಕೆಲಸ ಮಾಡಿಟ್ಬಿಟ್ಟು ಆಮೇಲೆ ಎಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಡ್ತೀನಿ. ರೂಮು ಕೂಡ ಫುಲ್ ಹಾಳು. ಇಲ್ಲೇನು ಹಾಳಾಗಿಲ್ಲ, ಸ್ವಲ್ಪ ಹಾಳಾಗಿದೆ. ಅದನ್ನೂ ಒಂಚೂರು ರೆಡಿ ಮಾಡೋಣ. ನೆನ್ನೆ ಒಗೆದಿರೋ ಬಟ್ಟೆ ಎಲ್ಲ ಫೋಲ್ಡ್ ಮಾಡಬೇಕು. ಇಷ್ಟೆಲ್ಲ ಮುಗಿಸ್ಕೊಂಡು ಒಳ್ಳೆ ರೆಸಿಪಿ ಜೊತೆ ಮತ್ತೆ ವಾಪಸ್. ಒಂದು ದಿನದಲ್ಲಿ ಪ್ಲ್ಯಾನ್ಸಲ್ಲಿ ಎಷ್ಟು ಚೇಂಜ್ ಆಗುತ್ತೆ ಅಂತಂದರೆ, ಬೆಳಗ್ಗೆ ಮಾಡಿದ ಪ್ಲ್ಯಾನೇ ಯಾವುದು ಮಧ್ಯಾಹ್ನ ಚೇಂಜ್ ಆಯಿತು, ಸಂಜೆ ಮಾಡಿದೆ ಸಂಜೆನೂ ಚೇಂಜ್ ಆಗೋಯಿತು. ಇವಾಗ ಮತ್ತೆ ಬೆಳಿಗ್ಗೆ ಅಂದ್ಕೊಂಡಿದ್ದ ಪ್ಲ್ಯಾನ್ ಸ್ವಲ್ಪ ಲಿಂಕ್ ಆಗಿದೆ. ಏನಪ್ಪ ಅಂದರೆ, ಬೆಳಿಗ್ಗೆ ಅಂದ್ಕೊಂಡಿದ್ದು ಈವ್ನಿಂಗ್ ಎಕ್ಸಿಬಿಷನ್ಗೆ ಹೋಗ್ಬೇಕಂತ. ಆಲ್ರೆಡಿ ಎಕ್ಸಿಬಿಷನ್ ಮುಗಿತಾ ಬಂದಿದೆ. ಆದರೂ ಹೋಗೋಣ ಅಂತ ಮೊದಲೇ ಅಂದ್ಕೊಂಡಿದ್ವಿ. ಆದರೆ ಕ್ಲೋಸ್ ಆಗಿರ್ಬೋದೇನೋ ಅಂತ ಅನಿಸಿ ಪ್ಲ್ಯಾನ್ ಚೇಂಜ್ ಮಾಡ್ಕೊಂಡ್ವಿ. ಆದರೆ ಇವಾಗ ಮತ್ತೆ ವಿಷಯ ಗೊತ್ತಾಯಿತು, ಓಪನ್ ಇದೆ, ಬಟ್ ಅಷ್ಟು ಅಂಗಡಿಗಳು ಓಪನ್ ಇಲ್ಲ. ಸೊ ಆಯಿತು, ಹಾಗೆ ಹೋಗಿದ್ದು ಬರೋಣ, ಒಂದು ರೌಂಡ್ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡು ಕೆಲಸ ಎಲ್ಲ ಹಿಂದಕ್ಕೆ ಹಾಕ್ಬಿಟ್ಟು ಬಂದ್ ಮಾಡ್ಕೊಳ್ಳೋಣ. ಬರೀ ಇದು ಒಂದು ಕೆಲಸ ಮುಗಿಸ್ಕೊಂಡು ಹೋಗಿದ್ದು ಬಂದ್ಬಿಡೋಣ. ಒಬ್ಬಿಟ್ಟು ಕೆಲಸ ಮುಗೀತು. ಇವಾಗ ಇಷ್ಟು ಒಬ್ಬಿಟ್ಟಾಯಿತು, ಒಂದೇ ಒಂದು ಉಳ್ಕೊಂಡಿದೆ. ಹಿಟ್ಟು ಕಡಿಮೆ ಆಯಿತು, ಮೂರು ಹಿಟ್ಟು ಸಾಲಲಿಲ್ಲ. ಎರಡು ಅಣ್ಣ ತಿಂದರು, ಇದೊಂದು ನಾನು ತಿನ್ಕೊಳ್ತೀನಿ. ಈಗ ಮುಗೀತು. ಇವಾಗ ರೆಡಿಯಾಗಿ ಹೋಗೋಣ. ಆಲ್ರೆಡಿ ಐದು ಗಂಟೆ, ರೆಡಿಯಾಗ್ಬಿಟ್ಟು ಹೋಗೋಣ. ಉಳ್ದಿದ್ದ ಕೆಲಸ ಎಲ್ಲ ಬಂದ್ ಮಾಡ್ಕೊತೀನಿ. ರೆಡಿ ಆದ್ವಿ. ಏನೇನು ತೊಗೋತೀನಿ ಅಂದರೆ, ನೀರಿಲ್ಲ ಆಲ್ಮೋಸ್ಟ್ ನಾನು ಎಲ್ಲೂ ಆಚೆ ಹೋಗಲ್ಲ, ಅದಕ್ಕೆ ನೀರು ತೊಗೊಂಡಿದ್ದೀನಿ. ಇವಾಗ ದುಪ್ಪಟ್ಟ ಹಾಕ್ಕೊಂಡಿದ್ದೀನಿ. ನೈಟ್ ಆಗುತ್ತೆ ಬರೋದು, ಅದಕ್ಕೆ ಒಂದು ಜಾಕೆಟ್, ಏನಾದರೂ ಐಟಮ್ಸ್ ತೊಗೊಂಡ್ರೆ ತೊಗೊಳಕ್ಕೆ ಒಂದು ಹ್ಯಾಂಡ್ ಬ್ಯಾಗ್ ತೊಗೊಂಡಿದ್ದೀನಿ. I think crowd ಇರೋದ್ರಿಂದ ಮೈಕು ತೊಗೊಂಡಿದ್ದೀನಿ, ಕೇಳಿಸಲ್ಲ ಫೋನಲ್ಲಿ ವಾಯ್ಸು ಅಂತ. ಹೊರಡೋಣ ಇವಾಗ.
ಹೊರಟ್ವಿ ಇವಾಗ. ಇನ್ನೇನು ಎಕ್ಸಿಬಿಷನ್ನೇ ಮುಗಿತಾ ಬರ್ತಿದೆ. ಇವಾಗ ಏನು ಹೋಗೋದು ಇರ್ತಿತ್ತು ಅಂತಂದ್ರೆ, ಅಲ್ಲಿ ಒಂದು ವಸ್ತು ನೋಡಿದ್ದೆ ಅವಾಗ್ಲೇನೆ. ಸ್ಟಾರ್ಟಿಂಗ್ ಒಂದ್ಸಲ ಹೋಗಿದ್ದೆ ಈ ಇಯರಲ್ಲಿ, ಒಂದು ವಸ್ತು ನೋಡಿದ್ದೆ, ಅದನ್ನ ತಗೋಬೇಕು ಅಂತ ಇತ್ತು. ಸೊ ಅದು ಒಂದು ತಗೋಬೇಕು. ಅಮ್ಮ ಒಂದಷ್ಟೇ ಹೇಳಿದ್ದಾರೆ, ಅದೂ ಕಡಿಮೆ ರೇಟಲ್ಲಿ ನಮ್ಮ ಬಜೆಟಲ್ಲಿ ಸಿಕ್ಕರೆ ಅದನ್ನು ಸ್ವಲ್ಪ ತಗೋಬೇಕು. ಒಂದು ತ್ರೀ ಇಯರ್ಸಿಂದ yearly two times three times ಆದ್ರೂ ನಾನು ವಿಸಿಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮು ಸ್ಟಾರ್ಟಿಂಗಲ್ಲೇ ಹೋಗಿರ್ತೀನಿ, ಆಮೇಲೆ ಫುಲ್ ಕ್ರೌಡು ಕಡಿಮೆ ಆದಮೇಲೆ ಲಾಸ್ಟಲ್ಲಿ ಅವಾಗ ಸ್ವಲ್ಪ ರೇಟು ಕಡಿಮೆ ಆಗುತ್ತೆ ಅಂತಾರೆ. ಸೊ ಅವಾಗ ಒಂದ್ಸಲ ನಾನು ಹೋಗ್ತೀನಿ. ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ ಆ್ಯಕ್ಚುಲಿ ಮುಗ್ದೋಗಿರುತ್ತೆ. ಯಾಕೆಂದರೆ ಇನ್ನೂ ನಾನು ನ್ಯೂ ಇಯರ್ ವಿಡಿಯೋನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಲ್ಲ. ಗೊತ್ತಿಲ್ಲ, ವಿಡಿಯೋ ಎಲ್ಲ ರೆಡಿ ಮಾಡಿಕೊಂಡೆ, ಆದರೆ ನಾನು ಅಂದ್ಕೊಂಡಂಗೆ ವಿಡಿಯೋ ಆಗಲಿಲ್ಲ ಅನ್ನೋ ಒಂದು ಬೇಜಾರಿಂದ, ನಾನು ಅಂದ್ಕೊಂಡಂಗೆ ಯಾವುದೂ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅನ್ನೋ ಒಂದು ಬೇಜಾರಿಂದನೇ ಸ್ವಲ್ಪ ಕ್ವಿಟ್ ಮಾಡಿಬಿಟ್ಟೆ. ಒಂದಷ್ಟು ರೆಸಿಪೀಸ್ ಎಲ್ಲ ಮಾಡಿ ಶೂಟ್ ಮಾಡಿದ್ದೀನಿ, ಬಟ್ ಎಡಿಟ್ ಮಾಡಿಲ್ಲ. ಅದು ಬೇಜಾರು ಹಂಗೆ ಓವರ್ ಹೆಡ್ ಆಗೋಯ್ತು. ಇದು ನೋಡ್ತಾ ಇದ್ದೀರಾ, ಅಣ್ಣಂದು ಮತ್ತು ನಂದು ಫೇವ್ರೆಟ್ ಸ್ಪಾಟು. ಇಲ್ಲೊಂದ್ಸಲ ಒಂದು ವಿಡಿಯೋ ಮಾಡೋಣ ಹೋಗ್ಬಿಟ್ಟು. ಕುಕ್ರಳ್ಳಿ ಕೆರೆ. ತುಂಬ ವಿಷಯಗಳನ್ನ ಮಾತಾಡಬೇಕು ಅಂತ ಅನ್ನಿಸ್ದಾಗ ಒಂದು ಲಾಂಗ್ ವಾಕು ಆಗುತ್ತೆ, ಮಾತು ಆಗುತ್ತೆ ಅಂತ ಅಣ್ಣ ನಾನು ಇಲ್ಲೇ ಬಂದ್ಬಿಡ್ತೀವಿ. ತುಂಬ ಟೈಮು. ಇಲ್ಲೊಂದು ವಿಡಿಯೋ ಮಾಡೋಣ. ಸದ್ಯಕ್ಕೆ ಮಾಡಿರೋ ವಿಡಿಯೋ ಎಲ್ಲ ಎಡಿಟ್ ಮಾಡೋಣ, ಅಪ್ಲೋಡ್ ಮಾಡೋಣ. ಈ ವಿಡಿಯೋ ಆದಷ್ಟು ಬೇಗನೆ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೀನಿ ನಾನು. ಓಕೆ, ಹೋಗಿ ಅಲ್ಲಿ ಸಿಗ್ತೀನಿ ಇವಾಗ. ಫುಲ್ಲು ಪಾರ್ಕಿಂಗ್ ಮಾತ್ರ ಅಲ್ಲಿಂದನೂ ಪಾರ್ಕಿಂಗ್ ಮಾಡಿದ್ದಾರೆ. ಆವಾಗ್ಲಿಂದ ಯಾವ ಸಿಗ್ನಲಲ್ಲೂ ಸಿಗಾಕೊಂಡ್ಲಿಲ್ಲ, ಇಲ್ಲಿ ಸಿಕ್ಕಿ ಬಿದ್ದೆವು. ಇವತ್ತು ಕಾಮನು ಬಿಲ್ಲು ಬೇರೆ ಇದೆ, ನೋಡೋಣ ಕಾಣಿಸುತ್ತಾ. ಝೂಮ್ ಆಗ್ತಿಲ್ಲ, ಬಟ್ ಅಲ್ಲಿ ಕಾಣಿಸ್ತಾ ಇದೆ ಅನ್ಕೋತೀನಿ. ಕಾಮನ ಬಿಲ್ಲು ಬಂದಿದೆ ಇವತ್ತು. ಇಲ್ಲಿ ನೋಡಿ, ಪರ್ಫೆಕ್ಟ್ ಆಗಿ ಕಾಣಿಸ್ತಾ ಇದೆ. ಇಲ್ಲ ಅಂತ ಗೊತ್ತಾದ್ಮೇಲೆ ಒಂದು ಭಯನೇ ಇತ್ತು, ಆ, ಇರುತ್ತೋ ಇಲ್ವೋ, ಸುಳ್ಳ ಓಪನ್ ಆಗಿದೆ ಅಂತ ವಿಷಯ ಬಂತಲ್ಲ, ಸುಳ್ಳ ನಿಜನ, ಇಲ್ಲ ಅಂದ್ರೆ ಅಷ್ಟು ದೂರದಿಂದ ಬಂದ್ವಲ್ಲಪ್ಪ ಅಂತೆಲ್ಲ ಇತ್ತು. ಓಪನ್ ಇದೆ, ಇನ್ನು ತುಂಬಾ ಜನ ಬರ್ತಿದ್ದಾರೆ. ನಾನ್ ನೆನ್ನೆ ನೋಡಿದ್ದೆ, ಓಪನ್ ಇದೆ ಅಂತಾನೆ ಹೇಳಿದ್ದೆ, ಬಟ್ ಇರ್ತಾರಲ್ಲ ಕೆಲವರು ಓಪನ್ ಇಲ್ಲ ಅಂತ ಹೇಳಕ್ಕೆ. ಸೊ ಓಪನ್ ಇದೆ, ಹೋಗೋಣ ಹೋಗೋಣ.
ಗಾಡಿ ಪಾರ್ಕ್ ಮಾಡಿ ಈಗ ಒಳಗಡೆ ಹೋಗ್ತಾ ಇದ್ದೀವಿ ನಾವು. ಸ್ಟಾರ್ಟಿಂಗ್ ಅಂತೂ ಫುಲ್ಲು ಡೆಕೋರೇಷನ್ ಮಾಡಿದರು. ಇವಾಗ ತುಂಬ ಟೈಮ್ ಆಯ್ತಲ್ಲ, ಯಾವುದು ಏನೂ ಇಲ್ಲ. ಅಕ್ಟೋಬರ್ ಫಸ್ಟ್ ವೀಕಲ್ಲೇ ಅಲ್ವಾ ದಸರಾ ಇದ್ದಿದ್ದು, ಆದ್ದರಿಂದ ಎಲ್ಲ ಮುಗ್ದೋಗಿದೆ, ಎಲ್ಲ ತೆಗೆದಾಕ್ಬಿಟ್ಟಿದ್ದಾರೆ. ಅಷ್ಟೊಂದು ಡೆಕೋರೇಷನ್ ಏನಿಲ್ಲ. ಬಟ್ ಸ್ಟಾರ್ಟಿಂಗ್ ತುಂಬ ಡೆಕೋರೇಷನ್ ಜಾಸ್ತಿಯಾಗಿ ಮಾಡಿದರು. ಈ ಸಲ ಇನ್ನೊಂದೇನೆಂದರೆ ಒಂದೇ ಸಾಲಲ್ಲಿ ಎಲ್ಲ ಮಾಡಿದ್ದಾರೆ, ಗಜಿಬಿಜಿ ಏನು ಜಾಸ್ತಿ ಮಾಡಿಲ್ಲ. ನೀಟಾಗಿ ಒಂದೇ ರೋ ಅಲ್ಲಿ ಒಂದು ಸೈಡಿಂದ ನೀವು ಹೋಗಿ ಒಂದು ಸೈಡಿಂದ ಆರಾಮಾಗಿ ಬರ್ಬೋದು. ಲಾಸ್ಟ್ ಟೈಮ್ ಅದ್ರ ಲಾಸ್ಟ್ ಟೈಮೆಲ್ಲ ತುಂಬ ಕಷ್ಟ ಆಗ್ತಿತ್ತು. ಇವಾಗ ಒಂಥರ ಯೂನಿಟಿಯಾಗಿ ನೀಟಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತು. ಎರಡು ಸಲನೂ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡ್ತಿದ್ದೀರಾ, ಇದು ಫಸ್ಟ್ ಶಾಪೇ ಹೋಗಿದ್ವಿ. ಇದು ನನ್ನಿಷ್ಟಕ್ಕೆ ಟೂತ್ಪೇಸ್ಟು ಟೂತ್ಪೇಸ್ಟ್ ಅಲ್ಲ, ಬ್ರಷ್ ಬ್ರಷ್ನ ಇಡೋದು ಅನಿಸುತ್ತೆ. ಅದಾದಮೇಲೆ ಇಲ್ಲೆಲ್ಲ ಪಾತ್ರೆಗಳೇ ಇತ್ತು ಜಾಸ್ತಿ, ಪುಟ್ ಪುಟಾಣಿ ಬಾಣಲಿಗಳು ಅಂತೂ ನೋಡಿ ಸಿಕ್ಬಿಡ್ತು. ಇದೇ ವಸ್ತುಗೋಸ್ಕರನೇ ನೋಡೋಣ ಅಂತಲೇ ಬಂದಿದ್ದು, ತೊಗೋಬೇಕು ಅಂತಲೇ ಬಂದಿದ್ದು ಈ ವಸ್ತುಗೋಸ್ಕರನೇ. ಯಾಕಂದರೆ ನನ್ನ ಹತ್ರ ಆಲ್ರೆಡಿ ಒಂದಿತ್ತು ಕುಟಾಣಿ, ಅದು ಏನಂದರೆ ವೆಯ್ಟ್ ಇರಲಿಲ್ಲ. ಕುಟಾಣಿ ಯಾವಾಗಲೂ ತೊಗೋಬೇಕಂದ್ರೆ ವೆಯ್ಟ್ ಇರಬೇಕು, ಅದು ಮೇಲ್ಗಡೆ ಇರೋದಂತೂ ಸಿಕ್ಕಾಪಟ್ಟೆ ವೆಯ್ಟ್ ಇರಬೇಕು, ಆಗಲೇ ಚೆನ್ನಾಗಿರೋದು. ಬಟ್ ಮ ನಾವು ಸ್ಟಾರ್ಟಿಂಗ್ ಮೈಸೂರಿಗೆ ಬಂದಾಗ ತೊಗೊಂಡಿದ್ದು ಅದು ಅಷ್ಟು ವೆಯ್ಟ್ ಇರಲಿಲ್ಲ, ಸುಮ್ಮನೆ ಇರಲಿ ಅಂತ ತೊಗೊಂಡಿದ್ದು. ಬಟ್ ಇಲ್ಲಿಗೆ ನಾನು ಫಸ್ಟ್ ಬಂದಾಗ ನೋಡಿದ್ದೆ, ತುಂಬ ವೆಯ್ಟಾಗಿ ಚೆನ್ನಾಗಿತ್ತು, ಅದನ್ನು ತೊಗೋಬೇಕು ಅಂತ ಅಂದ್ಕೊಂಡೆ ತೊಗೊಂಡಿದ್ದೀನಿ. ಮತ್ತು ಹಾಟ್ ಬಾಕ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ನಮ್ಮ ಬಜೆಟಿಂತ ಜಾಸ್ತಿ ಇತ್ತು, ಸಖತ್ತು ಪ್ರೀಮಿಯಮ್ಮಾಗಿ ಕಾಣಿಸ್ತಿತ್ತು ಮಾತ್ರ. ಇದು ನೋಡಿ ಪುಟ್ ಪುಟಾಣಿದು, ಮಕ್ಕಳೇನಾದ್ರು ಬಂದಿದ್ದರೆ ಪಕ್ಕ ಬೇಕೇ ಬೇಕು ಅಂತ ಹಠ ಮಾಡ್ತಾರೆ, ಅಷ್ಟು ಪುಟ್ ಪುಟಾಣಿ ವಸ್ತುಗಳಿಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಅಲ್ಲಿ ನೋಡಿ ನಮ್ಮಣ್ಣ. ಅದಾದಮೇಲೆ ಆ ಅಂಗಡಿಯಿಂದ ಈಗ ನೆಕ್ಸ್ಟ್ ಮುಂದೆ ಹೋಗೋಣ. ಇಲ್ಲೊಂದು ಅಂಗಡಿ ಇದು ಆಚೆನೇ ಇತ್ತು ಅನಿಸುತ್ತೆ. ಫುಲ್ಲು ಎಷ್ಟೆಷ್ಟೋ ವೆರೈಟೀಸ್ ಬಂದಿರುತ್ತೆ, ಇದೆಲ್ಲ ಇದೆಯಾ ಅಂತಲೇ ನಮ್ಗೆ ಗೊತ್ತಾಗಲ್ಲ. ಅದಾದಮೇಲೆ ಈ ಅಂಗಡೀಲಿ ಒಂದು ಬ್ಯಾಗ್ ತೊಗೊಂಡೆ ನಾನು. ಸಖತ್ ಬ್ಯಾಗ್ ಕಲೆಕ್ಷನ್ಸ್ ಇತ್ತು, ಸಿಕ್ಕಾಪಟ್ಟೆ ವೆರೈಟಿ ವೆರೈಟಿ ಆಗಿತ್ತು. ಅದೆಲ್ಲ ನೋಡಿದ್ವಿ. ಈ ಸಲ ಹೊಯ್ಸಳವ್ರದ್ದೆಲ್ಲ ಚೆನ್ನಾಗಿ ಕಾನ್ಸೆಪ್ಟ್ ಎಲ್ಲ ಮಾಡಿಟ್ಟಿದ್ರು. ಅದಾದಮೇಲೆ ಈ ಅಂಗಡಿಗೆ ಒಂದು ನಾಲ್ಕು ವರ್ಷದಿಂದ ರೆಗ್ಯುಲರಾಗಿ ಬರ್ತೀವಿ ನಾವು. ನಮ್ಮ ಅಣ್ಣ ಒಂದು ಒಂದು ವರ್ಷವೂ ಒಂದು ಒಂದು ಕಲೆಕ್ಷನ್ ಮಾಡಿ ಇಟ್ಟಿದ್ದರು. ಈ ಸಲ ಏನೂ ಸಿಕ್ಕಲಿಲ್ಲ, ಯಾಕೆಂದರೆ ತುಂಬ ಕಲೆಕ್ಷನ್ ಎಲ್ಲ ಖಾಲಿಗೆ ಹೋಗಿತ್ತು, ಏನೂ ಸಿಕ್ಕಲಿಲ್ಲ. ಇದಾದಮೇಲೆ ಇದು ಮಾರ್ಬಲ್ಸ್ ಅಂಗಡಿ, ಸುಮ್ಮನೆ ನೋಡೋಣ ಅಂತ ಹೋದ್ವಿ. ನನಗೆ ಅದು ಲ್ಯಾಂಪ್ದೆಲ್ಲ ತುಂಬ ಇಷ್ಟ ಆಯಿತು. ಅದಾದಮೇಲೆ ನಾವು ಬಂದಿದ್ದು ತೋರಣ ತೋರಣ ನೋಡೋಣ ಅಂತ ಬಂದ್ವಿ. ಹೊರ್ಗಡೆಗೆ ನಾನು ಸಿಟಿಲೇ ತೊಗೊಂಡು ಬಂದು ಹಾಕಿದ್ದೆ, ಸಿಟಿಲೇ.
ಮೇಯ್ನ್ ಡೋರ್ಗೆ. ಇದು ಬಂದು ದೇವ್ರ ಮನೆ ಡೋರ್ಗೆ ಬರೀ ಸಿಂಗಲ್ ಸಿಂಗಲ್ ಆ ಕಡೆ ಈ ಕಡೆ ಹಾಕೋಕ್ಕೆ ಮಾತ್ರ ಬೇಕಿತ್ತು. ಅದನ್ನು ವಿಚಾರಿಸೋಣ ಅಂತ ಬಂದ್ವಿ, ತೊಗೊಂಡೆ. ತುಂಬ ಅದೆರಡು ನಮ್ಮ ಮನೆ ಡೋರ್ಗೆ ಚೆನ್ನಾಗಿ ಕಾಣಿಸುತ್ತೆ ಅನ್ನಿಸ್ತು, ಅವೆರಡು ತೊಗೊಂಡ್ವೆ ನಾನಲ್ಲಿ. ಬಟ್ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇತ್ತು, ತುಂಬ ವೆರೈಟೀಸ್ ಇತ್ತು. ಇಷ್ಟೊಂದು ವೆರೈಟೀಸ್ ನಾನು ಹೊರ್ಗಡೆನೂ ನೋಡಿರಲಿಲ್ಲ. ಈ ಸಲ ಮಾತ್ರ ಈ ಈ ಅಂಗಡೀಲಿ ತುಂಬ ವೆರೈಟೀಸ್ ಇಟ್ಟಿದ್ದರು. ಇದಾದಮೇಲೆ ನೆಕ್ಸ್ಟ್ ಬುಕ್ ಅಂಗಡಿಗೆ ಬಂದ್ವಿ. ಆಲ್ಮೋಸ್ಟ್ ಯಾವುದಾದ್ರೂ ಒಂದು ಬುಕ್ ಅಂಗಡೀಲಿ ನಾವು ಬುಕ್ ನೋಡ್ತಾನೆ ಇರ್ತೀವಿ. ಇಲ್ಲಿಲ್ಲ ಅಂದರೂ ಸ್ವಪ್ನ ಬುಕ್ಸ್ ಬುಕ್ ಹೌಸ್ಗೆ ಹೋದರೂ ಒಂದಾರು ಬುಕ್ ಎತ್ಕೊಂಡು ಬರ್ತೀವಿ. ಸುಮ್ಮನೆ ಆಚೆ ಹೋಗಿ ಏನಾದರೂ ಬುಕ್ ಅಂಗಡಿಗೆ ಹೋದರೆ. ಇಲ್ಲಿ ಯಾವ್ದಾದ್ರು ಒಂದೆರಡು ಬುಕ್ ತೊಗೋಬೇಕು ಅಂತಲೇ ನೋಡಿದ್ವಿ, ನೋಡ್ತಾ ಇದ್ದೀವಿ. ಇಬ್ಬರು ಒಂದೊಂದು ಬುಕ್ ತೊಗೊಂಡು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಎರಡು ಬುಕ್ಕೇನು ತೊಗೊಂಡ್ವಿ. ಇಲ್ಲೂ ತುಂಬ ಚೆನ್ನಾಗಿರೋ ಬುಕ್ಸ್ನೇ ತೊಗೊಂಡಿದ್ದೀವಿ. ನೋಡೋಣ, ಎಕ್ಸ್ಚೇಂಜ್ ಮಾಡ್ಕೊಂಡು ನಾವಿಬ್ಬರು ಓದಿದ ಮೇಲೆ ಇಬ್ರಿಗೆ ಏನೇನು ಅನ್ನಿಸ್ತು ಅಂತ ನಾನು ವೀಡಿಯೋದಲ್ಲಿ ಮಾಡಿ ಹೇಳ್ತೀನಿ. ಇಲ್ಲೂ ತುಂಬ ಕಲೆಕ್ಷನ್ಸ್ ಇತ್ತು ಬುಕ್ಸ್ದು. ಅದಾದಮೇಲೆ ಸ್ವಲ್ಪ ಹೊಟ್ಟೆ ತುಂಬಿಸ್ಕೊಳ್ಳೋಣ ಅಂತ ಅಣ್ಣ ಬಾಂಬೆ ಹಪ್ಪಳ ತೊಗೊಂಡ್ರು. ಈ ಈಗ ಡೆಲ್ಲಿ ಹಪ್ಪಳ, ಬಟ್ ನಾನು ಚಿಕ್ಕ ವಯಸ್ಸಲ್ಲಿ ತಿಂದಾಗ ಬಾಂಬೆ ಹಪ್ಪಳ ಆಗಿತ್ತದು, ಈಗ ಡೆಲ್ಲಿ ಹಪ್ಪಳ. ನಾನು ಬಜ್ಜಿ ತೊಗೊಂಡೆ. ಮಳೆ ಬರೋ ಸೂಚನೆಯೇ ಇರಲಿಲ್ಲ, ಅದು ಹೇಗೆ ಮಳೆ ಬಂತು ಅಂತಲೇ ಗೊತ್ತಾಗಲಿಲ್ಲ. ಮಳೆ ಶುರುವಾಗೇ ಬಿಡ್ತು. ಅಂದರೆ ಸ್ವಲ್ಪ ಹನಿ ಹನಿ ಬೀಳ್ತಿತ್ತು. ನಾವು ಜಾಕೆಟೆಲ್ಲ ಹಾಕಿದ್ವಿ, ಇಬ್ಬರು ಹೆಲ್ಮೆಟ್ ಹಾಕಿದ್ರಿಂದ ಬಚಾವಾದ್ವಿ. ಹಾಗೆ ಮುಂದಕ್ಕೆ ಮೂವ್ ಆದ್ವಿ. ಇದಾದಮೇಲೆ ಅಲ್ಲಿ ಸ್ಟ್ಯಾಚ್ಯೂಗಳೆಲ್ಲ ಇಟ್ಟಿರ್ತಾರಲ್ವ ಮಾಡೆಲ್ಸು, ಅದನ್ನೆಲ್ಲ ನೋಡ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇದ್ದೀವಿ. ಇದೆಲ್ಲ ತುಂಬ ಚೆನ್ನಾಗಿತ್ತು. ನಮ್ಮ ಪಕ್ಕನೇ ಒಂದು ಫ್ಯಾಮಿಲಿ ಅನಿಸುತ್ತೆ ಅದು, ಸಖತ್ತಾಗಿ ಫನ್ ಮಾಡ್ತಾ ಬರ್ತಿದ್ರು. ನನಗೆ ಹಾಕೋಕ್ಕಾಗಲ್ಲ, ಯಾಕೆಂದರೆ ಅಷ್ಟು ಫನ್ ಅಂದರೆ ಫನ್ ಮಾಡಿದರು. ನನಗೆ ಅವ್ರದ್ದು ಡೈರೆಕ್ಟ್ ವಾಯ್ಸ್ ಹಾಕೋಕ್ಕಾಗಲ್ಲ ಅನಿಸುತ್ತೆ, ಹಾಕಬಾರ್ದೇನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಬಟ್ ಸಖತ್ ಫನ್ ಮಾಡಿದರು. ನಮಗಂತೂ ಅಲ್ವಾ ಫ್ಯಾಮಿಲಿ ಎಲ್ಲ ಬಂದರೆ ಎಷ್ಟು ಚೆನ್ನಾಗಿರುತ್ತಲ್ವ ಅಂತಲೇ ಅನ್ನಿಸ್ತು ನನಗೆ ಮತ್ತು ನಮ್ಮ ಅಣ್ಣಂಗೆ. ಸಖತ್ತಾಗಿ ಫನ್ ಮಾಡ್ತಾ ಬರ್ತಿದ್ರು. ಇದೆಲ್ಲ ಬಸ್ ಬಗ್ಗೆ, ಅಂದರೆ ಓ ಹೆಣ್ಮಕ್ಳಿಗೆ ಫ್ರೀ, ಗಂಡು ಮಕ್ಳಿಗೆ ಅಂದರೆ ಅವ್ರು ಅವ್ರನ್ನೇ ರಿಲೇಟ್ ಮಾಡ್ಕೋತಿದ್ರು. ಓ ನಮ್ಮ ಹಿಂದೆ ನೀವು ಕೂತಿದ್ದೀರಾ, ನೀವು ನೀವು ದುಡ್ಡು ಕೊಟ್ಕೊಂಡು ಬಂದಿದ್ದೀರಾ ಅಂತೆಲ್ಲ ಸಖತ್ ಕಾಮಿಡಿ ಅಂದರೆ ಕಾಮಿಡಿ ಮಾಡ್ತಿದ್ರು ಅವರು.
ಒಳಗಡೆ ಬರಬೇಕಾದ್ರೆ ಅಯ್ಯೋ ಹೆಲ್ಮೆಟ್ ಎರಡು ಕೈಯಲ್ಲಿ ಇಟ್ಕೊಂಡು ಹೋಗ್ಬೇಕಲ್ಲಪ್ಪ ಅಂತ ಅನ್ಕೋತಾ ಇದ್ವಿ. ನಾನು ಇಷ್ಟಕ್ಕೆ ಮಳೆ ಬರುತ್ತೆ ಅಂತ ಗೊತ್ತಾಗೇನೆ ನಮಗೆ ಸಿಕ್ಸ್ ಸೆನ್ಸಾಗಿ ಕೈಲಿ ಹಿಡ್ಕೊಂಡು ಬಂದ್ವಿ ಅನಿಸುತ್ತೆ. ಇದ್ದಿದ್ದಕ್ಕೇ ಈಗ ನಾವು ಮಳೆಯಲ್ಲೂ ಹೆಲ್ಮೆಟ್ ಹಾಕೊಂಡು ಓಡಾಡ್ತಾ ಇದ್ದೀವಿ. ಅಲ್ಲಿಂದ ನೆಕ್ಸ್ಟು ಫುಲ್ಲು ಗೇಮ್ ಸೆಕ್ಷನ್, ಗೇಮೆಲ್ಲ ನೋಡಿಕೊಂಡು ಹೋಗ್ತಾಯಿದ್ದೀವಿ. ಅಲ್ಲಿ ಕಾಣಿಸ್ತಿದೆಯಲ್ಲ ಡಿಸ್ಕೋ ಡ್ಯಾನ್ಸು, ಅದು ನನ್ನ ಫೇವ್ರೆಟು. ಅದು ಆಡಿದ್ದು ಫಸ್ಟ್ ಟೈಮ್ ನಮ್ಮ ಮನೆಯವ್ರ ಜೊತೆನೇ. ಅದು ಆದಮೇಲಿಂದ ನಂಗೆ ಅದು ತುಂಬ ಫೇವ್ರೆಟ್ ಆಗಿಬಿಟ್ಟಿದೆ. ಬಟ್ ನಮ್ಮ ಮನೇಲಿ ಅದು ಇನ್ನು ಈಗ ಆಡೋಕ್ಕೆ ಬಿಡಲ್ಲ, ಗೊತ್ತಿಲ್ಲ, ಅದನ್ನ ಆಡೋಕ್ಕೆ ಬಿಡಲ್ಲ, ಇವಾಗ ಬೇಡ ಬೇಡ ಅಂತ ಕರ್ಕೊಂಡು ಹೊರ್ಟೋಗ್ತಾರೆ. ಬಟ್ ಸಖತ್ತಾಗಿರುತ್ತೆ ನನಗೆ ಅದು, ಅಷ್ಟು ಫನ್ ಇರುತ್ತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಅದಾದಮೇಲೆ ಜೈಂಟ್ ವೀಲು, ಅಯ್ಯೋ ಆ ಜೈಂಟ್ ವೀಲಿಗೆ ಕ ಲೈಟೇ ಹಾಕಿಲ್ಲ. ಫುಲ್ಲು ಮಳೆ ಬರ್ತಾನೆ ಇತ್ತು, ನಾವು ಹೋಗ್ತಾನೆ ಇದ್ವಿ. ಅದಾದಮೇಲೆ ಊಟ ಮಾಡ್ಕೊಳ್ಳೋಣ ಅಂತ ಊಟ ಮಾಡ್ತಾಯಿದ್ದೀವಿ.
ಎಲ್ಲ ಮುಗೀತು ಇವಾಗ, ಊಟನೂ ಆಯಿತು. ಈಗ ಅಲ್ಲಿ ಆಲ್ರೆಡಿ ತಗೊಂಡಿದ್ನಲ್ಲ ಬೆಡ್ಶೀಟ್ಸು, ಅದನ್ನ ತಗೊಂಡು ಮನೆಗೆ ಹೋಗ್ತಾ ಇರೋದು. ಬನ್ನಿ ಬನ್ನಿ ಹೋಗೋಣ. ನೆನ್ನೆ ಬಂದಿದ್ದು ಲೇಟಾಗೋಯ್ತು, ಹಾಗೇನೆ ಮಲ್ಕೊಂಡ್ಬಿಟ್ವಿ. ಈಗ ಎಕ್ಸಿಬಿಷನಲ್ಲಿ ಏನೇನು ತೊಗೊಂಡು ಬಂದೆ ನಾನು ಅಂತ ತೋರಿಸ್ತೀನಿ. ನಾನು ಆಗಲೇ ಹೇಳ್ದಾಗೆ ನೀವು ಲಾಸ್ಟ್ ಲಾಸ್ಟಲ್ಲಿ ಹೋದರೆ ಸ್ವಲ್ಪ ರೇಟ್ ಕಡಿಮೆ ಆಗಿರುತ್ತೆ, ಅಂದರೆ ಎಂಡಿಂಗ್ ಅಲ್ವಾ ಅಂತ ಹೇಳಿಬಿಟ್ಟು ಡಿಸ್ಕೌಂಟ್ ಸೇಲೆಲ್ಲ ಜಾಸ್ತಿ ಮಾಡ್ತಾ ಇರ್ತಾರೆ ಡಿಸ್ಕೌಂಟ್ಸು. ಈಗ ನೋಡೋಣ. ಸಾಕು. ಇದು ಎರಡು ಬೆಡ್ಶೀಟ್ ತೊಗೊಂಡೆ, ಪ್ಯೂರ್ ಕಾಟನು, ತುಂಬ ಇಷ್ಟ ಆಯಿತು. ಇದು ಒಂದು ಕಲರು, ಇದು ಒಂದು ಕಲರ್. ನಾನು ಆಲ್ಮೋಸ್ಟ್ ಡಾರ್ಕ್ ಕಲರ್ ಇಷ್ಟಪಡ್ತೀನಿ. ಸೊ ಪಿಲ್ಲೋ ಕವರು, ಅದಕ್ಕೂ ಪಿಲ್ಲೋ ಕವರ್ ಇದೆ. ಹ್ಞೂ ಓಕೆ. ಮತ್ತು ಒಂದಷ್ಟು ಕಿಚನ್ಗೂ ಐಟಮ್ಸ್ ತೊಗೊಂಡೆ. ಅದರಲ್ಲಿ ವುಡನ್ ಸ್ಪ್ಯಾಚುಲ ಫೇವ್ರೇಟ್ ಇರಲೇಬೇಕು ಒಂದು. ಎರಡು ಮೂರು ಮುರಿದೋಗಿತ್ತು, ಈಗ ಒಂದು ಇರಲಿಲ್ಲ, ಅದಕ್ಕೆ ಒಂದು ತೊಗೊಂಡೆ. ಇದು ಒಂದು ಇದು ಒಂದು ಚಪಾತಿ ಎಲ್ಲ ಹಪ್ಪಳ ಎಲ್ಲ ತೆಗಿಯೋಕ್ಕೆ ಚೆನ್ನಾಗಿರುತ್ತೆ. ಫೇವ್ರೆಟ್ಟು, ಇದಕ್ಕೆ ಅಂತಲೇ ಹೋಗಿದ್ದು. ಇರಲ್ಲ ಸಿಗಲ್ವೇನೋ ಅಂದ್ಕೊಂಡೆ, ಬಟ್ ಸಿಕ್ತು. ಯಾವಾಗಲೂ ಕುಟ್ಟಾಣಿ ತೊಗೋಬೇಕಾದ್ರೆ ಇದು ಹಿಡಿ ಏನು ಕುಟ್ತೀವಲ್ಲ, ಇದು ವೆಯ್ಟ್ ಜಾಸ್ತಿ ಇರಬೇಕು. ನನ್ನ ಹತ್ರ ಮೊದಲೊಂದಿತ್ತು, ಅದು ವೆಯ್ ಇದು ವೆಯ್ಟ್ ಇರಲಿಲ್ಲ, ಇದು ವೆಯ್ಟ್ ಇರಲಿಲ್ಲ, ಬಟ್ ಇದು ತುಂಬ ಹೆವಿ ವೆಯ್ಟ್ ಇದೆ. ಇದು ಕಾಸ್ಟು ತ್ರೀ ಫಿಫ್ಟಿ ಅನ್ಕೋತೀನಿ. ವರ್ತ್ ಮಾತ್ರ ಸಖತ್ ವೆಯ್ಟ್ ಇದೆ.
ಜೊತೆಗೆ ಇದು ಸ್ಟೀಲ್ ಸ್ಟ್ರಾಗಳು ತೊಗೊಂಡೆ. ವಾಶ್ ಮಾಡೋಕ್ಕೂ ಅವರೇ ಒಂದು ಕ್ಲೀನರ್ ಬ್ರಷ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇದು ಒಂದು ತೊಗೊಂಡೆ. ಆಮೇಲೆ ಇದು ಡೋರ್ಗೆ ತಗೊಂಡಿದ್ದೆ, ಮೇಯ್ನ್ ಡೋರ್ಗೆ. ಇದು ದೇವ್ರ ಮನೆಗೆ, ಬರೀ ಸೈಡ್ಸ್ ಮಾತ್ರ. ಇದು ಹಾಕಿದ್ಮೇಲೆ ತೋರಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ. ಈ ಕಲರ್ ಕಾಂಬಿನೇಷನಲ್ಲಿ ತೊಗೊಂಡೆ. ಇದು ಒಂದು ಇದು ಒಂದು ಕೀ ಹೋಲ್ಡರು ಅಣ್ಣ ತೊಗೊಂಡ್ರು ಅವ್ರ ಮನೆಗೆ. ಇದು ಒಂದು ಬ್ಯಾಗು, ಎಷ್ಟು ವರ್ಷದಿಂದ ಅನ್ಕೋತಿದ್ನ ತೊಗೋಬೇಕು ತೊಗೋಬೇಕಂತ, ಈ ವರ್ಷ ತೊಗೊಂಡೆ. ಡಾರ್ಕ್ ಇದೆ, ಕ್ಯಾಮ್ರಾದಲ್ಲಿ ಲೈಟ್ ಕಾಣಿಸ್ತಿದೆ, ಬಟ್ ಡಾರ್ಕ್ ಇದೆ. ಇದು ವರ್ತ್ ಅನ್ನಿಸ್ತು. ಟೂ ಫಿಫ್ಟಿ ಅನ್ಕೋತೀನಿ. ತುಂಬ ಚೆನ್ನಾಗಿದೆ. ಇದು ಹ್ಯಾಂಡಲ್ ಇದು ಒಂದಿದೆ, ಇದು ಒಂದಿದೆ, ಇದು ದೊಡ್ಡದು ಒಂದಿದೆ. ಇದಿಷ್ಟು ಚೆನ್ನಾಗಿದೆ. ಇದು ಲಾಸ್ಟಲ್ಲಿ ತೋರಿಸ್ತೀನಿ. ಇದೆರಡು ಕೀ ಬಂಚು ನಾನು ಗಿಫ್ಟ್ ಮಾಡಿದ್ದೀನಿ. ನಾನು ಗಿಫ್ಟ್ ಮಾಡಿದ್ದೀನಿ ಹಸ್ಬೆಂಡ್ಗೊಂದು, ಅಣ್ಣಗೊಂದು. ಬೇರೆಯವ್ರು ಕೊಡಿಸ್ಬೇಕಂತ ನಂಗೆ ಗೊತ್ತೇ ಇಲ್ಲ ಇದ್ರ ಬಗ್ಗೆ. ತುಂಬ ಇನ್ಸ್ಟಾಗ್ರಾಮಲ್ಲೆಲ್ಲ ಏನೋ ವೈರಲ್ ಆಗಿದೆ ಅಂತಾರೆ, ನನಗೊಂಚೂರು ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ. ಇದೆರಡು ತೊಗೊಂಡ್ವಿ. ಮತ್ತು ಎರಡು ಬುಕ್ಸ್ ತೊಗೊಂಡ್ವಿ. ಇಬ್ಬರು ಶೇರ್ ಮಾಡ್ಕೋತೀವಿ. ಮತ್ತು ಒಂದು ಚಾಲೆಂಜ್ ಕೂಡ, ಯಾರು ಫಸ್ಟ್ ಯಾವ ಬುಕ್, ಇದು ದಪ್ಪ ಇದೆ, ಇದು ಸಣ್ಣ ಇದೆ, ಆದರೆ ಯಾರು ಫಸ್ಟ್ ಓದಿ ಎಕ್ಸ್ಚೇಂಜ್ ಮಾಡ್ಕೋತೀವಿ ನೋಡೋಣ, ಹೇಳ್ತೀನಿ. ಇದ್ರ ಬಗ್ಗೆ ಓದ್ಬಿಟ್ಟು ನನಗೇನಾರ ಚೆನ್ನಾಗಿ ಅನ್ನಿಸ್ತು ಅಂದರೆ ನಾನು ಹೇಳ್ತೀನಿ. ಇದೆರಡು ಬುಕ್ ತೊಗೊಂಡ್ವಿ. ಆಮೇಲೆ ಬ್ಲ್ಯಾಂಕೆಟ್ ತೊಗೊಂಡ್ವಿ. ಓಪನ್ ಮಾಡು.
ಇದು ನಾನು ತಗೊಳ್ಳೋದು.
ಇದು ಇದು ಒಂದು, ಇದು ಅಣ್ಣಗೆ ಅವ್ರು ತೊಗೊಂಡ್ರು, ಇದು ನಾನು ತೊಗೊಂಡೆ. ನಾನು ಇದು ಇದು ಮ್ಯಾಚ್ ಆಗುತ್ತೆ ಅಂತ ತೊಗೊಂಡೆ. ಇದಕ್ಕೆ ಇದು ಮ್ಯಾಚ್ ಆಗುತ್ತೆ. ಜೊತೆಗೆ ಇದು ಒಂದು ತೊಗೊಂಡೆ, ಇದಕ್ಕೆ ಇದು ಇದು ಮ್ಯಾಚ್ ಆಗುತ್ತೆ ಅಂತ ತೊಗೊಂಡಿದ್ದೀನಿ. ನೋಡೋಣ, ಮೇಕ್ ಓವರ್ ಮಾಡಿದ್ಮೇಲೆ ತೋರಿಸ್ತೀನಿ ಮತ್ತೆ. ಒಂದು ಓಪನ್ ಮಾಡ್ತಿದ್ದೀವಿ. ವರ್ತ್ ಅನ್ನಿಸ್ತು ಒಟ್ಟಿನಲ್ಲಿ. ಸ್ಟಾರ್ಟಿಂಗ್ ಒಂದು ಸಲ ಹೋಗಿದಾಗ ರೇಟ್ ಇತ್ತು, ಚೆನ್ನಾಗಿತ್ತು ರೇಟು. ಬಟ್ ಇವಾಗ ಎಂಡಲ್ವಾ, ಅವ್ರಿಗೂ ಎಲ್ಲ ಖಾಲಿಯಾಗಲಿ ತಂದಿರೋದೆಲ್ಲ ಅಂತ ಅನ್ಕೋತಿರ್ತಾರೆ. ಆದ್ದರಿಂದ ರೇಟ್ ಸ್ವಲ್ಪ ಕಡಿಮೆ ಮಾಡಿ ಸ್ವಲ್ಪ ಡಿಸ್ಕೌಂಟ್ ಬಾರ್ಗೇನ್. ನೀವು ಎಂಡಲ್ಲಿ ಹೋದ್ರೇ ಬಾರ್ಗೇನ್ ಮಾಡೋಕ್ಕಾಗೋದು, ಸ್ಟಾರ್ಟಿಂಗಲ್ಲಿ ಬಾರ್ಗೇನ್ ಮಾಡೋಕ್ಕೆ ಬಿಡಲ್ಲ ಅವರು. ಯಾಕೆಂದರೆ ಅವ್ರಿಗೂ ಗೊತ್ತಿರುತ್ತೆ ತುಂಬ ದಿನ ಇರುತ್ತೆ, ತುಂಬ ನಡೆಯುತ್ತಲ್ವ, ಯಾರೂ ಬಾರ್ಗೇನ್ ಮಾಡೋಕ್ಕೆ ಬಿಡಲ್ಲ. ಸಕ್ಕತ್ತಾಗಿದೆ. ವಾಷಿಂಗ್ ಮಿಷಿನ್ಗೆ ಹಾಕ್ಬೋದು ಅಂತ ಕೇಳೇ ತೊಗೊಂಡು.
ಇಬ್ಬರು ಆರಾಮಾಗಿ ಹೊಸ್ಕೋಬೋದು, ಚೆನ್ನಾಗಿದೆ. ಇಷ್ಟೇ ತೊಗೊಂಡು ಬಂದಿದ್ದು ನಾನು. ಹಾಂ, ಇನ್ನೊಂದಿದೆ ಇನ್ನೊಂದಿದೆ ಇನ್ನೂ ಒಂದು, ಇದು ಒಂದು ಇದೇ ಥರ ರಿಂಗ್ ಇದು ಕಾಣಿಸ್ತಿದೆಯಾ? ಹ್ಞೂ, ಇದು ಟೂ ಇಯರ್ಸ್ ಬ್ಯಾಕು ಅಲ್ಲೇ ತೊಗೊಂಡಿದ್ದು. ಅದೇ ಥರ ಇನ್ನೂ ಒಂದು ತೊಗೊಂಡೆ ಈಗ. ಫೋಕಸ್, ಇದು ಒಂದು ತೊಗೊಂಡೆ ಇವಾಗ. ಫೋಕಸ್ ಆಗ್ತದೆ. ಹ್ಞೂ, ಹಾಕೋತೀನಿ. ಇನ್ನೊಂದು ಗ್ರೀನ್ ಕಲರ್ ಇತ್ತು, ನಂಗೆ ಅದೇ ಇಷ್ಟ ಆಗ್ತಿತ್ತು. ಬಟ್ ಮೊದಲನೇದು ಗ್ರೀನ್ ಇತ್ತಲ್ಲ, ಅದಕ್ಕೆ ಇದು ತೊಗೊಂಡೆ. ತುಂಬ ಚೆನ್ನಾಗಿರುತ್ತೆ. ಈ ಗೋಲ್ಡೆಲ್ಲ ನಾವು ಹಾಕಲ್ಲ ಅನ್ನೋರು ಸಿಲ್ವರ್ ರಿಂಗ್ಗಳು ಟ್ರೈ ಮಾಡ್ಬೋದು. ಚೆನ್ನಾಗಿ ಇಷ್ಟೇ ನಾನು ತೊಗೊಂಡಿದ್ದು. ಬಜೆಟ್ ಮೀರಿ ಹೋಯಿತು ಎಲ್ಲ ತೊಗೊಂಡಿದ್ದು. ಸ್ಕ್ರೀನ್ಗಳು ನೋಡಿದ್ವಿ, ಬಟ್ ಅಷ್ಟೇನು ಸ್ಕ್ರೀನ್ಗಳು ನನಗೆ ಲೈಕ್ ಆಗಲಿಲ್ಲ. ಸೊ ಇಷ್ಟೇ, ನಾನು ವೀಡಿಯೋನೂ ಎಂಡ್ ಮಾಡಲಿಲ್ವಲ್ಲ, ಅದಕ್ಕೆ ಇಷ್ಟೆಲ್ಲ ಮುಗ್ದಾಯಿತು.
ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.